ಸೊ ನಿಮ್ಗೆ ಇವಾಗ ಒಂದ್ ಸೈಡ್ ಹೆಡೇಕ್ ಬಂದಿದೆ, ನಿಮ್ಮ ಒಂದು ಗಾಲ್ ಬ್ಲಾಡರ್ ಎನರ್ಜಿ ಹೈ ಆಗಿದೆ, ಕಡಿಮೆ ಮಾಡ್ಬೋದು. ಹೇಗ್ ಮಾಡೋದು? ಗಾಲ್ ಬ್ಲಾಡರ್ ಅಂದ್ರೆ ವಿಂಡ್ ಎನರ್ಜಿ, ಇದನ್ನ ಕಂಟ್ರೋಲ್ ಮಾಡೋರು ಯಾರು? Dryness, metal energy. So ಇಲ್ಲಿ ಎನರ್ಜಿ ಎಕ್ಸೆಸ್ ಆಗಿದೆ ಅಂದ್ರೆ ಅರ್ಥ ಏನು? ಇದು ವೀಕ್ ಆಗಿದೆ ಅಂತ. ಇದನ್ನ ಸ್ಟ್ರೆಂಥನ್ ಮಾಡಿ. ಸೊ ಮೆಟಲ್ ಎನರ್ಜಿನ ಕಂಟ್ರೋಲ್ ಮಾಡೋದು ಯಾರು? Lungs and large intestine. ನೋಡಿ, ಇದು ಲಂಗ್ ಮೆರಿಡಿಯನ್. ಯಾರಿಗೆ ಮೈಗ್ರೇನ್ ಹೆಡೇಕ್ ಆಗಿದೆ ಅಂತಂದ್ರೆ ನೋಡಿ, ಇಲ್ಲಿಂದ 2 ಬೆಟ್ ಕೆಳಗೆ, this is the point. ನೀವು ಗೂಗಲ್ ಅಲ್ಲಿ ನೋಡ್ಬೋದು. ಈ ಪಾಯಿಂಟ್ ನೇಮ್ ಬಂದ್ಬಿಟ್ಟು LU7. ಎಲ್ಲ ತುಂಬಾ ಎಕ್ಸ್ಪರ್ಟ್ಸ್ ಇದ್ದಾರೆ ಸರ್ ಮಾರ್ಕೆಟ್ ಅಲ್ಲಿ. ಎಂತೆಂತ ಸ್ಕ್ಯಾನಿಂಗ್ ಮಿಷನ್ಸ್ ಇದೆ, ಬ್ಲಡ್ ರಿಪೋರ್ಟ್ಸ್ ಇದೆ, ಎಂತೆಂತ ಡಾಕ್ಟರ್ಸ್ ಇದ್ದಾರೆ. ಅವರೆಲ್ಲರೂ ಕಲ್ತಿರೋದು ನಿನ್ನ ದೇಹ ಹಾಳಾಗಿದ್ರೆ ಸರಿ ಮಾಡೋದು ಹೇಗೆ ಅಂತ. ಬಟ್ ನಾನ್ ಹೇಳ್ತಾ ಇರೋದು, ನೀನು ಈ ವಿದ್ಯೆನ ಕಲ್ತ್ಕೊಂಡ್ರೆ ದೇಹನ ಹಾಳಾಗದೆ ನೋಡ್ಕೋಬಹುದು. ತುಂಬಾ ಜನ ದೇಹ ಪ್ರಕೃತಿ ಕೆಡಿಸ್ಕೊಂಡು ಡಾಕ್ಟರ್ ತಾಗ ಹೋಗ್ತಾರೆ, ವಾಸಿಯಾಗಿ ಬರ್ತಾರೆ, ಅದು ಆಗತ್ತೆ. ಬಟ್ ಬಸವ ಅಕಾಡೆಮಿ ಯಾರಿಗೆ ಅಂತಂದ್ರೆ, ನನ್ನ ದೇಹ ಮತ್ತು ಮನಸ್ಸು ಕಾಯಿಲೆ ಕಡೆಗೆ ಜಾರಬಾರ್ದು, ಕಾಯಿಲೆಗೆ ಬೀಳದೆ ಇರೋದು, ನನ್ನ ದೇಹದ ಶಕ್ತಿ ಕುಂದದೇ ಇರೋ ತರ ನಾನು ನನ್ನ ದೇಹನ ನೋಡ್ಕೋಬೇಕು. ನೋಡ್ಕೋಬೇಕು ಅಂದ್ರೆ ನಿಮ್ಮ ದೇಹದ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಆ ತಿಳ್ಕೊಳ್ಳೋದು ನಾವ್ ಯಾವ ತರ ಹೇಳ್ತೀವಿ ಅಂದ್ರೆ ಮೆರಿಡಿಯನ್ ಸಿಸ್ಟಮ್ ಅಂತ ಕರಿತೀವಿ. ಇಲ್ಲಿ ನೋಡ್ತೀರಿ, ಇವೆಲ್ಲ ಮೆರಿಡಿಯನ್ ಪಾಯಿಂಟ್ಸ್. ಇಲ್ಲಿರೋದು ಅಷ್ಟೇ, ಇದೆಲ್ಲ ಮೆರಿಡಿಯನ್ ಪಾಯಿಂಟ್ಸ್. ಈ ಮೆರಿಡಿಯನ್ Accupressure ಪಾಯಿಂಟ್ಸ್ ಆಗಿರ್ಬೋದು, ಮರ್ಮ ಪಾಯಿಂಟ್ಸ್ ಆಗಿರ್ಬೋದು, ಇದು ನಿಮ್ಮ ದೇಹದ ಶಕ್ತಿನ ಸಮತೋಲನಗೊಳಿಸುತ್ತೆ. ಸಮತೋಲನಗೊಳಿಸಿದಾಗ ಏನಾಗುತ್ತೆ? ನಿಮ್ಮ ದೇಹದಲ್ಲಿ ಎನರ್ಜಿ ಫ್ಲೋ ಬ್ಯಾಲೆನ್ಸ್ ಆದಾಗ ದೇಹ ತನಿಗ್ ತಾನೇ ವಾಸಿ ಮಾಡ್ಕೊಳುತ್ತೆ. ಅದು ಚಿಕ್ಕ ಕಾಯಿಲೆ ಇರ್ಬೋದು, ಇಲ್ಲ ದೊಡ್ಡ ಕಾಯಿಲೆ ಇರ್ಬೋದು. It's energy balancing. For example, ಇಲ್ಲಿ ತಲೆ ನೋವ್ತಾ ಇದೆ, ಒಂದ್ ಸೈಡ್ ಹೆಡೇಕ್ ಇದೆ. ಸೊ ಅದ್ರ ಅರ್ಥ ಏನು? ಇಲ್ಲಿ ಹೋಗೋದು ಮೆರಿಡಿಯನ್ ಯಾವ್ದು ಅಂದ್ರೆ ಗಾಲ್ ಬ್ಲಾಡರ್. ನಿಮ್ಗೆ ಹೆಡೇಕ್ ಬಂದಿದೆ ಅಂದ್ರೆ ನಾರ್ಮಲ್ ಆಗಿ ಏನ್ ಮಾಡ್ತೀರಾ ನೀವು? ಅಮೃತಾಂಜನೋ, ವಿಕ್ಸು, ಸಮಥಿಂಗ್ ಮೆಂಥೋ ಪ್ಲಸ್ ಯೂಸ್ ಮಾಡ್ತೀರಾ. ಕಡಿಮೆ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಕೆಲವರು ನೀಲಗಿರಿ ತೈಲ ಅದು ಇದು ಹಚ್ಕೋತಾರೆ, that's fine. ಅದಕ್ಕೂ ಕಡಿಮೆ ಆಗಿಲ್ಲ ಅಂದ್ರೆ ಮೆಡಿಸಿನ್ ತಗೋತೀರಾ, ಒಂದು ಡಾಟ್ ಟ್ಯಾಬ್ಲೆಟ್, ಒಂದು ಪೇನ್ ಕಿಲ್ಲರ್ ತಗೋತೀರಾ. ವಾಸಿ ಆಯ್ತಲ್ವಾ, ಸೂಪರ್. ಮತ್ತೆ ಸ್ವಲ್ಪ ದಿವಸ ಆದ್ಮೇಲೆ ಬರುತ್ತೆ, ಮತ್ತೆ ಒಂದ್ ಮಾತ್ರೆ ತಗೋತೀರಾ. ಕೆಲವರು ಎಷ್ಟೋ ಜನ ನನ್ ಕ್ಲಿನಿಕ್ ಬರೋರು ತಲೆನೋವಿಗೆ ಅಂತಾನೆ 10 ವರ್ಷದಿಂದ ಮಾತ್ರೆ ತಗೋತಿದ್ದಾರೆ. ಅದನ್ನ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಸದ್ಯದ ಮಾರ್ಕೆಟ್ ಅಲ್ಲಿ ಇರೋ ಪದ್ಧತಿ ಜನರಿಗೆ ಗೊತ್ತಿರೋದು ಅದು. ತಲೆನೋವು ಬಂದಿದೆ ಅಂದ್ರೆ ಮಾತ್ರೆ ತಗೋ. ಬಟ್ ನಾನ್ ಹೇಳ್ತೀನಿ, ತಲೆನೋವು ಯಾಕೆ ಬರುತ್ತೆ, ಎಷ್ಟು ವಿಧದ ತಲೆನೋವು ಇದೆ. ಇವಾಗ ನಿಮ್ಗೆ ಒಂದ್ ಸೈಡ್ ಹೆಡೇಕ್ ಬಂದಿದೆ ಅಂದ್ರೆ ಗಾಲ್ ಬ್ಲಾಡರ್ ತೊಂದರೆ ಆಗಿರುತ್ತೆ. ನಿಮ್ಗೆ ಐಬ್ರೋ ಹತ್ರ ಹೆಡೇಕ್ ಬರ್ತಿದೆ ಅಂದ್ರೆ ನನಗೆ ಯೂರಿನರಿ ಬ್ಲಾಡರ್ ತೊಂದರೆ ಇರುತ್ತೆ. ಇಲ್ಲಿ ಐಬ್ರೋಸ್ ಭಾರ ಆಗ್ತಾ ಇದೆ ಅಂದ್ರೆ ಸ್ಪ್ಲೀನ್ ಪ್ರಾಬ್ಲಮ್ ಇರುತ್ತೆ. ತಲೆ ಹಿಂದ್ಗಡೆ ನೋವು ಬರ್ತಾ ಇದೆ ಅಂದ್ರೆ ನನಗೆ ನಿಮ್ಗೆ ಕಿಡ್ನಿ ಕೋಲ್ಡ್ನೆಸ್ ಆಗಿರುತ್ತೆ. ಸೊ ಎಲ್ಲದಕ್ಕೂ ಒಂದೇ ಪ್ರೆಷರ್ ಪಾಯಿಂಟ್ ಅಂತಲ್ಲ. ಫಾರ್ ಎಕ್ಸಾಂಪಲ್, ಒಂದ್ ಸೈಡ್ ಹೆಡೇಕ್ ಇದೆ, ಇದನ್ನ ಟ್ಯಾಬ್ಲೆಟ್ ತಗೊಂಡ್ರು 10 ನಿಮಿಷ ಕಡಿಮೆ ಆಗುತ್ತೆ. ನಾನು ಹೇಳೋ Accupressure ಮಾಡಿ ಅದು 10 ನಿಮಿಷ ಕಡಿಮೆ ಆಗುತ್ತೆ. ಇನ್ಯಾಕೆ ಮಾತ್ರೆ? ನಾನು ಹೇಳೋ ಪಾಯಿಂಟ್ ನೋ ಸೈಡ್ ಎಫೆಕ್ಟ್. ಮಾತ್ರೆ ಆ ಪೇನ್ ರಿಲೀವ್ ಆದ್ಮೇಲೆ ಆ ಮಾತ್ರೆನ ದೇಹದಿಂದ ಆಚೆ ಹಾಕೋದಕ್ಕೆ ಲಿವರ್ ತುಂಬಾ ಕಷ್ಟ ಪಡುತ್ತೆ. Not only liver, ನಿಮ್ ದೇಹದಲ್ಲಿರ್ತಕ್ಕಂಥ ಸುಮಾರು ಟಿಶ್ಯೂಸ್ಗೆ ಅದು ತೊಂದರೆ ಆಗುತ್ತೆ. ಈವನ್ ನಿಮ್ಮ ಹೊಟ್ಟೆಗೂ ಕೂಡ. ತುಂಬಾ ಜನಕ್ಕೆ ಪೇನ್ ಕಿಲ್ಲರ್ ತಗೊಂಡಾದ್ಮೇಲೆ ಡಾಕ್ಟರ್ ಇನ್ನೊಂದ್ ಮಾತ್ರೆ ಬರ್ದಿರ್ತಾರೆ. ಯಾರ್ಯಾರಿಗೆ ಪೇನ್ ಕಿಲ್ಲರ್ ಒಂದ್ 10 ದಿವಸ ಪೇನ್ ಕಿಲ್ಲರ್ ಹೇಳಿದ್ರೆ ಅದ್ರ ಜೊತೆ ಇನ್ನೊಂದ್ ಮಾತ್ರೆ ಬರೀತಾರೆ. ಯಾವ ಮಾತ್ರೆ ಗೊತ್ತಲ್ವಾ? ಗ್ಯಾಸ್ಟ್ರಿಕ್ ಮಾತ್ರೆ. ಯಾಕಾಗಿ? ನಿಮ್ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಂಡಾಗ ಸ್ಟಮಕ್ ಅಲ್ಲಿ ಇರ್ತಕ್ಕಂಥ ಫ್ಲೂಯಿಡ್ಸ್ ಕಡಿಮೆ ಆಗುತ್ತೆ. ಅಲ್ಲಿ ದ್ರವ ಕಡಿಮೆ ಆದಾಗ, ಡ್ರೈನೆಸ್ ಆದಾಗ ಗ್ಯಾಸ್ ಬರುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ. ಅದಾಗ್ಬಾರ್ದು ಅಂತ ಪ್ಯಾಂಡಿ ಮಾತ್ರೆ ಕೊಡ್ತಾರೆ. ಈ ತರ ಸುಮಾರು ಪ್ರತಿ, ಇವಾಗ ನಾನ್ ಹೇಳೋದಲ್ಲ, ಗೂಗಲ್ ಅಲ್ಲೇ ನಿಮ್ ಮಾತ್ರೆನ ಹಾಕಿದ್ರೆ ಎಷ್ಟು ತರದ ಸೈಡ್ ಎಫೆಕ್ಟ್ ಅಂತ ಅದು ಬರ್ದಿರ್ತಾರೆ. ಹಂಗಂತೇಳಿ ಅದು ಮಾತ್ರೆ ಬಿಡಕ್ಕೂ ಆಗಲ್ಲ ನಮ್ ಜನಕ್ಕೆ, ಯಾಕಂದ್ರೆ ಆಲ್ಟರ್ನೇಟಿವ್ ಇಲ್ಲ, ಸೊಲ್ಯೂಷನ್ ಇಲ್ಲ. ಬಟ್ BasavaAcuAcademy ಈ ಆಲ್ಟರ್ನೇಟ್ ಮೆಡಿಸಿನ್ ಅಲ್ಲಿ ತುಂಬಾ ಅಚ್ಚುಕಟ್ಟಾದ ಒಂದು ಸಂಶೋಧನೆ ಮಾಡಿ ನಿಮ್ಗೆ ಇಮಿಡಿಯೇಟ್ ರಿಲೀಫ್ ಆಗೋದಕ್ಕೆ, ಕ್ರಾನಿಕ್ ಲಾಂಗ್ ಟರ್ಮ್ ಇಲ್ನೆಸ್ ಇದ್ರೆ ಅದನ್ನು ವಾಸಿ ಆಗೋದಕ್ಕೆ, ನಿಮ್ಮ ದೇಹನ ಬ್ಯಾಲೆನ್ಸ್ ಮಾಡೋದಕ್ಕೆ, ನೀವು ಆರೋಗ್ಯವಾಗಿದ್ರು ಅದೇ ಸ್ಟೇಜ್ ಅಲ್ಲಿ ನಿಮ್ ದೇಹನ ಇಟ್ಕೊಳೋದಕ್ಕೆ, ಪ್ರತಿ ಒಂದಕ್ಕೂ ನಮ್ಮ ಹತ್ರ ಸಂಶೋಧನೆ ಆಧಾರಿತ ಪ್ರೋಟೋಕಾಲ್ಸ್ ಇದೆ. ಅದು colortherapy, acupressure, auricular therapy ಯಾವ್ದಾದ್ರೂ ಆಗಿರ್ಬೋದು. ಸೊ ನಿಮ್ಗೆ ಇವಾಗ ಒಂದ್ ಸೈಡ್ ಹೆಡೇಕ್ ಬಂದಿದೆ, ನಿಮ್ಮ ಒಂದು ಗಾಲ್ ಬ್ಲಾಡರ್ ಎನರ್ಜಿ ಹೈ ಆಗಿದೆ, ಕಡಿಮೆ ಮಾಡ್ಬೋದು. ಹೇಗ್ ಮಾಡೋದು? ಗಾಲ್ ಬ್ಲಾಡರ್ ಅಂದ್ರೆ ವಿಂಡ್ ಎನರ್ಜಿ, ಇದನ್ನ ಕಂಟ್ರೋಲ್ ಮಾಡೋರು ಯಾರು? Dryness, metal energy. So ಇಲ್ಲಿ ಎನರ್ಜಿ ಎಕ್ಸೆಸ್ ಆಗಿದೆ ಅಂದ್ರೆ ಅರ್ಥ ಏನು? ಇದು ವೀಕ್ ಆಗಿದೆ ಅಂತ. ಇದನ್ನ ಸ್ಟ್ರೆಂಥನ್ ಮಾಡಿ. ಸೊ ಮೆಟಲ್ ಎನರ್ಜಿನ ಕಂಟ್ರೋಲ್ ಮಾಡೋದು ಯಾರು? Lungs and large intestine. ನೋಡಿ, ಇದು ಲಂಗ್ ಮೆರಿಡಿಯನ್. ಯಾರಿಗೆ ಮೈಗ್ರೇನ್ ಹೆಡೇಕ್ ಆಗಿದೆ ಅಂತಂದ್ರೆ ನೋಡಿ, ಇಲ್ಲಿಂದ 2 ಬೆಟ್ ಕೆಳಗೆ, this is the point. ನೀವು ಗೂಗಲ್ ಅಲ್ಲಿ ನೋಡ್ಬೋದು. ಈ ಪಾಯಿಂಟ್ ನೇಮ್ ಬಂದ್ಬಿಟ್ಟು LU7. ಇದನ್ನ ನೀವು ಕ್ಲಾಕ್ ವೈಸ್ ಮಸಾಜ್ ಮಾಡಿ 20 ಟೈಮ್ಸ್. ಈ ಸರಿ ಈ ಕಡೆನೂ ಮಾಡ್ಬೋದು, clockwise massage, clockwise massage for 20 times. ಇನ್ನೂ ಕರೆಕ್ಟ್ ಆಗಿ ನೋಡ್ಬೇಕು ಅಂದ್ರೆ ನಿಮ್ಮ ಒಂದು ತೋರು ಬೆರಳು ಎಲ್ಲಿ ಟಚ್ ಆಗುತ್ತೆ, that is the point. ಈ ಪಾಯಿಂಟ್ ನೇಮ್ ಬಂದ್ಬಿಟ್ಟು LU7. ಇದನ್ನ ಕ್ಲಾಕ್ ವೈಸ್ ಮಸಾಜ್ ಮಾಡ್ಬೇಕು. ನೀವು ಕ್ಲಾಕ್ ವೈಸ್ ಮಸಾಜ್ ಮಾಡಿ 10ರಿಂದ 15 ನಿಮಿಷದ ಒಳಗಡೆ ನಿಮ್ ತಲೆನೋವು ಕಡಿಮೆ ಆಗುತ್ತೆ. ಇಂಡಿಯಾದಲ್ಲಿ Accupressure ಹೇಳ್ಕೊಡೋರು ನೂರಾರು ಜನ ಟ್ರೈನರ್ಸ್ ಇದ್ದಾರೆ. ಇಂಡಿಯಾದಲ್ಲಿ Accupressure ನ ಟ್ರೈನ್ ಮಾಡೋ ನೂರಾರು ಜನ ಟ್ರೈನರ್ಸ್ ಇದ್ದಾರೆ. ಯಾಕೆ ಬಸವರಾಜ್ ಕ್ಲಾಸಸ್ ಸೇರ್ಬೇಕು?
ಬಸವ ಅಕ್ಯೂ ಅಕಾಡೆಮಿನೇ ನೀವ್ ಯಾಕೆ ಸೇರ್ಬೇಕು ಅಂತ ನೀವ್ ಒಂದ್ ಕ್ವಶನ್ ಕೇಳ್ಬೋದು. ಅದಕ್ಕೆ ನನ್ನ ಉತ್ತರ, ಕೆಲವ್ರು ಏನೇನೋ ಪ್ರೆಷರ್ ಪಾಯಿಂಟ್ ಹೇಳ್ಬೋದು, ಬಟ್ ಅದು ಸಂಶೋಧನೆ ಆಗಿರ್ಬೇಕು, ರಿಸರ್ಚ್ ಆಗಿರ್ಬೇಕು. ನಾವೀಗ ಈ ಪಾಯಿಂಟ್ ಹೇಳೋದ್ಕಿಂತ ಮುಂಚೆ ಈ ಪಾಯಿಂಟ್ ನ ನೂರಾರು ಸಾವಿರಾರು ಪೇಷಂಟ್ಸ್ ಮೇಲೆ ಟ್ರಯಲ್ ಮಾಡಿರ್ತೀವಿ. ಈ ಪಾಯಿಂಟ್ ಒತ್ತಿದ ಮೇಲೆ ಏನಾಗುತ್ತೆ, ಒಂದ್ ದಿನಕ್ಕೆ ಏನಾಗುತ್ತೆ, 3 ದಿನಕ್ಕೆ ಏನಾಗುತ್ತೆ, 7 ದಿನಕ್ಕೆ ಏನಾಗುತ್ತೆ, ಯಾರು ಮಾಡ್ಬೇಕು ಯಾರು ಮಾಡಬಾರ್ದು. ಇದನ್ ಮಾಡಿದಾಗ ಲಂಗ್ಸ್ ಕೋಲ್ಡ್ ಆಗುತ್ತೆ, ಗಾಲ್ ಬ್ಲಾಡರ್ ಕೋಲ್ಡ್ ಆಗುತ್ತೆ, ಸೊ that ತಲೆನೋವು ಹೋಗುತ್ತೆ. ಲಂಗ್ಸ್ ಅಲ್ಲಿ ಆಲ್ರೆಡಿ ಕೋಲ್ಡ್ ಇದ್ರೆ, ಕಫ ಇದ್ರೆ, ಹಸಿ ಕೆಮ್ಮಿದ್ರೆ ಮಾಡಬಾರ್ದು. ನಿಮ್ಮಲ್ಲಿ ಆಲ್ರೆಡಿ ಕಫ ಕೆಮ್ಮಿತ್ತು ಅಂದ್ರೆ ಈ ಪಾಯಿಂಟ್ ಮುಟ್ಲೇಬಾರ್ದು. ಮಾಡಿದ್ರೆ ಮತ್ತೆ ಜಾಸ್ತಿ ಆಗುತ್ತೆ. Got the idea? ಇಂಡಿಯಾದಲ್ಲಿ ಬಸವ ಅಕಾಡೆಮಿ ಮಾತ್ರ ಹೇಳೋದು. ಒಂದು ಪಾಯಿಂಟ್ ನ ಯಾಕ್ ಮಾಡ್ಬೇಕು ಅಂತಾನೆ ಹೇಳುತ್ತೆ, ಯಾಕ್ ಮಾಡಬಾರ್ದು ಅಂತಾನೆ ಹೇಳುತ್ತೆ. ಅದು ಕರಾರುವಕ್ಕಾಗಿ. ಈ ಪ್ರಿಸಿಷನ್ ಎಷ್ಟಿರುತ್ತೆ ಗೊತ್ತಾ? ನಾವ್ ಹೇಳ್ಕೊಡೋದು ಪ್ರೆಷರ್ ಪಾಯಿಂಟ್ ಪ್ರಿಸಿಷನ್ ಹೆಂಗಿರುತ್ತೆ ಗೊತ್ತಾ? 10ನೇ ಕ್ಲಾಸ್ ಫೇಲ್ ಆದವನ ಹತ್ರನು ಕ್ಯೂ ನಿಂತ್ಕೊಂಡಿರ್ತಾರೆ ಜನ. ನಮ್ಮ TM course ಯಾರೆಲ್ಲ ಮಾಡಿರ್ತಾರೆ, ಅವ್ನ್ 10ನೇ ಕ್ಲಾಸ್ ಫೇಲ್ ಆಗಿರ್ಲಿ, ಅವ್ನ್ ಮನೆ ಮುಂದೆ ಜನ ನಿಂತಿರ್ತಾರೆ. ಯಾಕಾಗಿ ಗೊತ್ತಾ? ಅವ್ನ್ SSLC fail ಆಗಿದ್ದಾನೆ ಅಂತಲ್ಲ, ಅವ್ನ್ ರಿಸಲ್ಟ್ ಕೊಡ್ತಾನೆ ಅಂತ.